ವಿದ್ಯಾರ್ಥಿಗೆ ಕಳ್ಳಿ ಹಾಲು ಕುಡಿಸಿ ಕೊಲೆ ಯತ್ನ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ವಿರುದ್ಧ ಪೋಷಕರ ದೂರು. ಒಂಬತ್ತನೇ ತರಗತಿ ವಿದ್ಯಾರ್ಥಿಗೆ ಕಳ್ಳಿ ಹಾಲು ಕುಡಿಸಿ ಕೊಲೆ ಯತ್ನ ಮಾಡಲಾಗಿದ್ದು, ವಸತಿ ಶಾಲಾ ಸಿಬ್ಬಂದಿಯ ವೈಫಲ್ಯವೇ ಈ ಘಟನೆಗೆ ಕಾರಣವಾಗಿದೆ ಎಂದು ಸಾಮಾಜಿಕ ಹೋರಾಟಗಾರರಾದ ಭಾಸ್ಕರ್ ಪ್ರಸಾದ್ ಆರೋಪಿಸಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕಿನ ಗೊಲ್ಲಹಳ್ಳಿ ಬಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಘಟನೆ ನಡೆದಿದ್ದು, ಒಂಬತ್ತನೇ ತರಗತಿ ವಿದ್ಯಾರ್ಥಿ ನಾಗರಾಜು ಕಳ್ಳಿ ಹಾಲು ಸೇವನೆಯಿಂದ ತೀವ್ರ ಅಸ್ವಸ್ಥಗೊಂಡು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಸದ್ಯ ಬಾಲಕನನ್ನ ನಲವತ್ತೆಂಟು ಗಂಟೆಗಳ ಅಬ್ಸರ್ವೇಷನ್ನಲ್ಲಿ ಇಡಲಾಗಿದ್ದು, ಗಂಟಲು ರಕ್ತ, ಶ್ವಾಸಕೋಶ ಹಾಗೂ ಸಣ್ಣ ಕರುಳಿನಲ್ಲಿ ನಂಜು ಹರಡಿದ್ದು ಬಾಲಕನ ಸ್ಥಿತಿ ಗಂಭೀರವಾಗಿದೆ. ಇನ್ನು ಸುದ್ದಿಗಾರರೊಂದಿಗೆ ಭಾಸ್ಕರ್ ಪ್ರಸಾದ್ ಮಾತನಾಡಿ, ಶಾಲಾ ಸಿಬ್ಬಂದಿ ಘಟನೆಯನ್ನ ಮುಚ್ಚಿಟ್ಟಿದ್ದು ವಿದ್ಯಾರ್ಥಿಯ ಜೀವಕ್ಕೆ ಕುತ್ತು ತಂದಿದ್ದಾರೆ. ವಸತಿ ಶಾಲೆಯ ಪ್ರಾಂಶುಪಾಲರು, ವಾರ್ಡನ್ ಮತ್ತು ಆರೋಗ್ಯ ಸಹಾಯಕಿಯರ ವಿರುದ್ಧ ಕೊಲೆಯತ್ನ ಆರೋಪದ ಮೇಲೆ ದೂರು ನೀಡಲಾಗಿದೆ. ಅಸ್ವಸ್ಥಗೊಂಡಿರುವ ಬಾಲಕ ನಾಗರಾಜನ ತಂಗಿ ಮಗ ನಾಲ್ಕು ದಿನಗಳ ಹಿಂದೆ ವಸತಿ ಶಾಲೆಯವರು ನನಗೆ ಫೋನ್ ಮಾಡಿದ್ದರು. ನಾಗರಾಜನಿಗೆ ಜ್ವರ ಮತ್ತು ಗಂಟಲು ನೋವಿನಿಂದ ನರಳುತ್ತಿದ್ದಾನೆ, ಮನೆಗೆ ಕರೆದುಕೊಂಡು ಹೋಗುವಂತೆ ಹೇಳಿದ್ದರು. ಮನೆಗೆ ಕರೆದುಕೊಂಡು ಬಂದ ನಂತರ ಬಾಲಕನ ಸ್ಥಿತಿ ತೀವ್ರ ಗಂಭೀರವಾಗಿದ್ದು ತಕ್ಷಣವೇ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಅಸ್ವಸ್ಥಗೊಂಡ ನಾಗಾರ್ಜುನನನ್ನು ಕೇಳಿದಾಗ ಸ್ನೇಹಿತರು ಕಳ್ಳಿ ಹಾಲನ್ನ ಬಲವಂತ ಮಾಡಿ ಕುಡಿಸಿದ್ದಾರೆಂದು ಹೇಳಿದ್ದಾನೆ. ಹಾಸ್ಟೆಲ್ನ ಪುಂಡು ಹುಡುಗರು ನಾಗರಾಜುವಿನಿಗೆ ದೈಹಿಕ ಮತ್ತು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದರು. ಅಷ್ಟೇ ಅಲ್ಲದೆ ಖಾಸಗಿ ಭಾಗವನ್ನ ಆತನ ಬಾಯಿಗೆ ಇಟ್ಟು ಕಿರುಕುಳ ನೀಡುತ್ತಿದ್ದಾರೆಂದು ತಿಳಿಸಿದ್ದಾನೆ. ಈ ಹಿನ್ನೆಲೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ ಎಂದು ತಿಳಿಸಿದರು.
ನನ್ನ ಹೆಸರು ನಾಗಾರ್ಜುನ್ ಅಂತ. ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೀನಿ, ಮೊರಾರ್ಜಿ ದೇಸಾಯಿ ಬಚ್ಚಳ್ಳಿ ದೊಡ್ಡಬಳ್ಳಾಪುರದಲ್ಲಿ.
ಹ್ಞೂ
ನಾನು ಸಹ ಹೋದ ವಾರ ಶನಿವಾರ ನೈಟ್ ಮಲಗಿದ್ದಾಗ ವರುಣ್ ಅನ್ನೋನು ಬಂದ್ಬಿಟ್ಟು ಅಲ್ಲಿ ಎಕ್ಕದ ಕಾಯಿ ಮತ್ತು ಎಕ್ಕದ ಹಾಲು ಮತ್ತು ಮರದಲ್ಲಿ ಅದು ಕಸ್ರೆಕಾಯಿ ಅಂತ ಬರುತ್ತೆ, ಅದನ್ನು ಜಜ್ಜಿಬಿಟ್ಟು ಬಾಯಿ ಒಳಗೆ ಬಿಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವನು ಓಡೋಗ್ಬಿಟ್ಟಿದ್ರು. ಅವನ ಜೊತೆಗೆ ಇಬ್ಬರು ಇಬ್ಬರೇನೋ ಇದ್ದರು, ಅವ್ರು ಯಾರು ಅಂತ ನೋಡಲಿಲ್ಲ, ಅವನೊಬ್ಬನ ಮುಖ ಮಾತ್ರ ನೋಡಿಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಾಯಿ ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ಬಾಯಲ್ಲೆಲ್ಲ ಗುಳ್ಳೆ ಗುಳ್ಳೆ ಥರ ಆಗಿ ಜಾಸ್ತಿ ಸುಸ್ತಾಗ್ತಿತ್ತು.
ಹ್ಞೂ
ಆಮೇಲೆ ಭಾನುವಾರ ಸಾಯಂಕಾಲ ಮ್ಯಾಮ್ ಹತ್ರ ಹೋಗಿ ಹೇಳ್ದೆ. ಫಸ್ಟ್ ಅವನ ಹತ್ರ ಕೇಳಿದೆ ನಾನು, ಏನು ಏನು ಹಾಕಿದ್ದು ಅಂತ. ಅವನು ಅದಕ್ಕೆ ಹಿಂಗೆ ಹಿಂಗೆ ಮಾಡಿದೆ ಕಣೋ, ನಾನೇ ಹಾಕಿದ್ದು, ಯಾರಿಗೂ ಹೇಳ್ಬೇಡ ಸರ್ಗೆ ಹೇಳ್ಬೇಡ.
ಹ್ಞೂ ಏನಾಗ್ತದೆ ಅಂತ ಹೇಳದ್ ನಾನು.
ಹ್ಞೂ ಹೇಳ್ದ.
ಈಗ ಅವರು ಹೇಳ್ದಂಥ ಈ ನಿಮ್ಮ ವಾರ್ಡು ಇದು ವಾರ್ಡನ್ನು ಅಥವಾ ನಿಮ್ಮ ಇದು ವಸತಿ ಶಾಲೆಯಲ್ಲಿ ಇರೋಂಥ ಮುಖ್ಯಸ್ಥರು ಕರೆದು ಅವನಿಗೆ ಹೇಳಿದಾಗ ಅವನು ಏನಂತ ಹೇಳ್ದ ನಿನ್ನ ಮುಂದೆ?
ನನ್ನ ಮುಂದೆ ಹಾಕಿದೆ ಅಂತ ಹೇಳ್ದ.
ಅವರು ಏನನ್ನ ಬೈದ ಅವ್ನಿಗೆ ಏನಾರು ಬುದ್ಧಿವಾದ ಹೇಳಿದ್ರೆ ಇನ್ನೂ ಎಷ್ಟು ಜನ ಮಾಡಿದ್ದೀರಾ, ಏನು ಮಾಡಿದ್ದೀರ ಅಂತ ಏನಾರು ಅದ್ರ ಬಗ್ಗೆ ಹೇಳಿದ್ರಾ?
ಇಲ್ಲ,
ಅಲ್ಲ ಅಲ್ಲ ಅವ್ರು ಕೇಳಲಿಲ್ಲ ಅವನ್ನ, ಎಷ್ಟು ಜನ ಮಾಡಿದ್ರು, ಯಾಕೋ ಯಾಕೆ ಈ ಥರ ಮಾಡಿದ್ದು, ಏನು ತೊಂದರೆ ಮಾಡಿದ್ದ ಇದು ನಿನಗೆ, ಯಾಕೆ ಈ ಥರ ಮಾಡಿದೆ ಅಂತ ಏನು ಕೇಳಲಿಲ್ಲ, ಏನಾಗ್ದೆ ಅಂತಲೂ ಕೇಳಲಿಲ್ವಾ?
ಕೇಳಿದ್ರು ಕೇಳಿದ್ರು ಅವನ್ನ.
ಕೇಳಿದ್ರಾ? ಆಮೇಲೆ ಏನು ಹೇಳ್ದ ಅವನು?
ಅವ್ನು ನಾನು ಹಾಕೇ ಇಲ್ಲ ಅಂತ ಸುಳ್ಳು ಹೇಳ್ತಿದ್ದ. ಆಮೇಲೆ
ಅವ್ನು ಹಾಕಿಲ್ಲ ಅಂತ ಅವ್ರ ಹತ್ರ ಹೇಳಿದ್ನಾ? ಆದರೆ ಹಾಕಿರೋದು ಅವನೇ ಅಂತ ನಿನಗೆ ಗೊತ್ತು.
ಹ್ಞೂ, ಆಮೇಲೆ ನಾನು ಹ್ಞೂ, ಆಮೇಲೆ ಯಾರೂ ನಂಬಲಿಲ್ಲ ಮ್ಯಾಮ್, ಯಾರು ಟೀಚರ್ಸ್ ಯಾರು.
ಹ್ಞೂ.
ಅದೇ ಥರ ನನ್ನ ನನ್ನ ನನಗೆ ಮಾಡಿರೋ ಥರನೇ ಇನ್ನೊಬ್ಬನ್ಗೆ ಮಾಡ್ತಿದ್ದ ಬೇರೆ ರೂಮಲ್ಲಿ.
ಬೇರೆಯವ್ರಿಗೂ ಮಾಡಿದ್ದಾನೆ ಈ ಥರ? ಹಾಂ ಹಾಂ.
ಹಾಂ, ಅವನು ಅವನೇ ವರುಣೇ.
ಅವನೇ ಯಾರೋ, ಅವನ ಹೆಸರು ವರುಣ. ವರುಣ್ ಯಾವ ಊರು ಅವನವನು?
ಅವನು ಇಲ್ಲಿ ಮಾದನಾಯಕನಹಳ್ಳಿ.
ಮಾದನಾಯಕನಹಳ್ಳಿ. ಅಲ್ಲಿ ಏನಾನ ಹುಡುಗರ ಜೊತೆಲಿ ಕಿತಾಪತಿ ಮಾಡೋದು, ಯಾರನ್ನ ತೊಂದರೆ ಕೊಡೋದು, ಆ ಥರ ಏನಾರು ಮಾಡ್ತಾನ ಅವನು?
ಇಲ್ಲ, ಅವನು ಒಂದು ಸ್ವಲ್ಪ ಜನದ ಜೊತೆ ಸೇರಿಕೊಂಡು, ಇಬ್ಬರ ಜೊತೆ ಸೇರ್ಕೊಂಡು ಹಂಗೆ ಮಾಡಿರೋದು.
ಹಾಂ. ಹ್ಞೂ ಹ್ಞೂ
ಬೇರೆಯವ್ನಿಗೆ ಹಾಕ್ಬೇಕಾದ್ರೆ ರೆಡ್ ಸಿಗಾಕೊಂಬಿಟ್ಟಿದ್ದ ಅವನು.
ಹ್ಞೂ
ಅವ್ನು ಕಣ್ಬಿಟ್ಟು ನೋಡ್ಬಿಟ್ಟಿದ್ದ. ಅವಾಗ ಅವ್ನು ಹೇಳಿದ್ದಕ್ಕೆ ಮ್ಯಾಮ್ ಹತ್ರ, ಮ್ಯಾಮ್ ಇವ್ನು ನನಗೂ ಮಾಡಿದ ಅಂತ, ಅದಕ್ಕೆ ಅವ್ನು ಒಪ್ಕೊಂಡ ನಾನೇ ಮಾಡಿದ್ದು ಅಂತ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಬೈದು ಹೊಡೆದ್ಬಿಟ್ಟು ಕಳ್ಸಿದ್ರು.
ಆಮೇಲೆ ನಿನ್ನನ್ನು ನೀ ನಿನಗೆ ಈಗ ಹಾಕ್ದಂಥ ಸಂದರ್ಭದಲ್ಲಿ ಅವರು ನಿಮ್ಮ ಹಾಸ್ಟೆಲ್ಗೆ ಸಂಬಂಧಪಟ್ಟವ್ರು ಯಾರು ಬಂದು ನಿನ್ಗೆ ಏನಪ್ಪ ಆಯಿತು, ನಡಿ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಏನು ಕೇಳಲಿಲ್ಲ ಅವರು?
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ಫಸ್ಟು.
ಹಾಂ.
ಆಮೇಲೆ ನಾನು ಕೈ ಹಂಗೆ ಕರ್ಕೊಂಡು ಹೋಗ್ತಾರೆ ಅಂತ ಇದ್ದೆ. ಆಮೇಲೆ ಲಾಸ್ಟಿಗೆ ಕರ್ಕೊಂಡು ಹೋಗಲಿಲ್ಲ, ನಿಮ್ಮ ಪೇರೆಂಟ್ಸ್ಗೆ ಫೋನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು.
ಅಷ್ಟೊತ್ತು ನಿನಗೇನಾನ ಹೆಲ್ತ್ ಇಶ್ಯೂ ಆಗಿತ್ತಲ್ವಾ?
ಹ್ಞೂ
ಗಂಟ್ಲಲ್ಲಿ ಉರಿ ಆಗೋದು, ಈ ಥರ ಇರೋ ಒಳಗಡೆ ಏನೋ ಅಂತ ತೊಂದರೆ ಆಗೋದು, ಆ ಥರ ಏನೋ ಆಗಿತ್ತಲ್ವಾ?
ಹಾಂ, ಆಗಿತ್ತು.
ಆಯ್ತು. ಆಮೇಲೆ ಬಂದು ಈಗ ನಿಮ್ಮ ಅಂಕಲ್ ಬಂದು ನಿನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿದ್ರು.
ಹಾಂ.
ಹಾಂ, ಅದು ಯಾರು ಕರ್ ಅಂಥ ಟೈಮಲ್ಲಿ ಯಾರು ಇದು ಮಂಜುನಾಥ್ ಅವರು ನಿಮ್ಮ ಅಂಕಲ್ ತಿಳಿಸಿದ್ರು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ, ನಮ್ಮ ಅಂಕಲ್ ಕರ್.
ಹೌದಾ? Okay okay.